Hi friends, ಎಲ್ಲರಿಗೂ ನಮಸ್ಕಾರ. Welcome to next vlog. ಇವತ್ತು ನೋಡ್ರಿ, ಹಂಗೆ ಇಲ್ಲಿ ಸ್ವಲ್ಪ ಬಿಸಿಲು ಬಂದಿತ್ತು, ಅದಕ್ಕೆ ಹಂಗೆ ಬಂದು ಕೂತಿದ್ದೆ. ಆಲ್ಮೋಸ್ಟ್ ಒಂದು ಎರಡು ವಾರ ಆದಮೇಲೆ ಸೂರ್ಯ ಬಂದಾನ. ಇಲ್ಲಾಂದ್ರೆ ಯಾವಾಗ ಬಂದು ಯಾವಾಗ ಹೋಗ್ತಿದ್ದ ಗೊತ್ತಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹಾಯ್ ಮಾಡಿ ಹೋಗೋಣ ಅಂತ ಸೂರ್ಯಾಗ ಬಂದೇನಿ. ಆಮೇಲೆ ಹಂಗೆ ಇಲ್ಲೇ ಒಂದು ಸ್ವಲ್ಪ ಹೊರಗೂ ಹೋಗೋದಿತ್ತು, ಅದಕ್ಕೆ ಇನ್ಮೇಲಿಂದ ಒಂದು ಸ್ವಲ್ಪ ಟೆಂಪ್ರೇಚರ್ ಅಪ್ ಆಗ್ತೈತೆ ಅನ್ಸುತ್ತೆ. ಈಗ ಆಲ್ಮೋಸ್ಟ್ ಎಷ್ಟಾಗೈತೆ ಟೈಮ್? ಟ್ವೆಲ್ ತರ್ಟಿ ಆಗೈತಿ. ಅಂದ್ರೂ ಮಾರ್ನಿಂಗ್ ಬಿಸಿಲು ಇರ್ತೈತಿಲ್ಲ, ವೆರಿ ಲೈಟ್ ಆ ಥರ ಬಿಸಿಲು. ಇನ್ಮೇಲಿಂದ ಒಂದು ಸ್ವಲ್ಪ ಟೆಂಪ್ರೇಚರ್ ಚಲೋ ಆಗ್ಬೋದು. ಇನ್ನೇನು ವಿಂಟರ್ ಮುಗಿತೈತೆ ಅನ್ಸತ್ತೆ. ಸೊ ಬರೀ ಇಲ್ಲೇ ಒಂದು ಸ್ವಲ್ಪ ಹೊರಗೆ ಹೊಂಟಿದ್ದೆ, ಹಂಗೆ ನಿಮಗೂ ತೋರಿಸ್. ಇಲ್ಲಿ ಬಂದೆ ನೋಡ್ರಿ, ಮೆಡ್ ಪ್ಲಸ್ ಅಂತ. ಇಲ್ಲೇ ಒಂದು ಸ್ವಲ್ಪ ಇಲ್ಲಿ ಕೈಗೆ ಒಂದು ಸ್ವಲ್ಪ ಏನೋ ಇದಾಗಿತ್ತ, ಅದಕ್ಕೆ ಒಂದು ಮೆಡಿಸಿನ್ ಸಿಗ್ತೈತೆ ನಾನು ತಗೋಕ್ ಬಂದಿದ್ದೆ. ನೋಡ್ರಿ, ಮೆಡ್ ಪ್ಲಸ್ ಅಂತ ಒಂದು ಮೆಡಿಕಲ್ ಶಾಪ್ ಇತ್ತ, ಅಲ್ಲಿ ಬಂದಿದ್ದೆ. ಬಟ್ ಅವರು ಇಲ್ಲಿಲ್ಲ, ಮತ್ತೊಂದೈತಿ, ಅಲ್ಲಿ ಹೋಗಂತ ಹೇಳಿದ್ರ. ಅಲ್ಲಿ ಹೊಂಟಿದ್ದೀನಿ ಈಗ. ಕೈಗೆ ಏನೋ ಕಾರ್ನ್ ಏನೋ ಮುಳ್ಳು ಮುಳ್ಳು ಚುಚ್ಚಿ ಐತೆ ಅನ್ಸತ್ತ, ಆ ಥರ ಏನೋ ಆಗೈತಿ, ಒಂಥರ ಕೈಗೆ ಆಗೈತಲ್ಲ ಅದಕ್ಕೆ. ಇಲ್ಲಿ ನೋಡ್ರಿ, ಎಲ್ಲ ಏನೋ ವರ್ಕ್ ಮಾಡತ್ತಾರ. ಇದು ನೋಡ್ರಿ ಫಿಫ್ಟಿ ಟೂ ಬಸ್. ನಾನು ಇದನ್ನ ತಗೊಂಡ ವೆಜಿಟೇಬಲ್ ಮಾರ್ಕೆಟ್ಗೆಲ್ಲ ಹೋಗ್ತಿರ್ತೀನಿ. ರೇಯಾನ್ಸ್ ಅದನ್ನ ನೋಡಿದ್ರ ಅಮ್ಮ ಬಸ್ ಅಂತ ಹೇಳ್ಬಿಡ್ತಾನೆ, ನನ್ನ ಬಸ್ ಅಂತದ. ಇದು ನೋಡ್ರಿ, ಒಂದೊಂದು ಸೈಕಲ್ ಉಳ್ಬಿಡ್ತಾವ you bike. ನೋಡ್ರಿ, ಸೈಕಲ್ ತಗೊಂಡ ಎಲ್ಲ ಕಡೆ ಹೋಗ್ಬೋದ. ಇಲ್ಲಿ ಇಲ್ಲಿ ಕಾರ್ಡ್ ಇಡ್ಬೇಕ, ಆಮೇಲೆ ಯಾವನ್ ಆಗ್ತದ. ನಮ್ಮ ಇಂಡಿಯಾದಾಗೂ ಮಾಡತ್ತಾರ, ಆದ್ರ ಅಂದ್ರ ಬೆಂಗಳೂರೇ ಮಾಡತ್ತಾರ, ಬಟ್ ಕರೆಕ್ಟಾಗಿ ಯೂಸೇನೆ ಮಾಡ್ಕೊಂಗಿಲ್ಲ ಮಂದಿ. ಇಲ್ಲೆಲ್ಲ ಶಾಪ್ಸ್ ಇದಾವ, ನೈಟ್ ಮಾರ್ಕೆಟ್ ಥರನ. ನೈಟ್ ಎಲ್ಲ ಫುಲ್ ಇಲ್ಲೆಲ್ಲ ತಿನ್ನಾಕೆಲ್ಲ ಸಿಗ್ತಾವ. ಇದು ನೋಡ್ರಿ, ಅವರು ಬಂದು ತೋರ್ಸಿದ್ರ, ಅವರಿಗೆ ತೋರಿಸಿದೆ ನಾನು ಇದಂಗಾರ. ಇಲ್ಲಿ ನೋಡಿದ್ದು ಹಿಂಗೆ ಇದಾಗೈತಿ, ಸ್ವಲ್ಪ ಇದಾಗೈತಿ ಇಷ್ಟೇ ಇಲ್ಲಿ. ಇದಕ್ಕೆ ಟ್ವೆಂಟಿ ಫೋರ್ ಅದಾವ ಇದ್ರೊಳಗೆ, ಇದ್ರೊಳಗೆ ಆರು ಇದಾವ. ಆದ್ರೆ ಎಷ್ಟು ಕಾಸ್ಟ್ಲಿ ಐತಿ ನೋಡ್ರಿ, ಒಂದುನೂರ ತೊಂಬತ್ತೊಂಬತ್ತು ಎನ್ ಟಿ ಡಿ, ಆಲ್ಮೋಸ್ಟ್ ಐದುನೂರು ಐತೆ ಇಂಡಿಯನ್ ರುಪೀಸ್ ಒಳಗೆ. ಅಂದ್ರೆ ಭಾರಿ ಕಾಸ್ಟ್ಲಿ ಐತಿದ. ಬಟ್ ಅದೊಂಥರ ಇರಿಟೇಟ್ ಆಕೈತಿ, ಅದಕ್ಕೆ ತೊಗೊಂಡ್ಬಿಡ್ತೀನಿ. ಇದು ನೋಡ್ರಿ, ಆರೆಂಜ್ ಕಲರ್ ಕಾಸ್ಮೀಡ್ ಅಂತ ಅಲ್ಲಿ ಬಂದಿದೆ, ಅಲ್ಲಿ ಸಿಕ್ತಾ. ಇದು ನೋಡ್ರಿ ಸಿಕ್ತಾ, ತಗೊಂಡು ಹೊಂಟೆ. ಇಲ್ಲಿ ನೋಡ್ರಿ ಕೋಕೋ ಅಂತ, ಅದು ತೈವಾನ್ದ ಬಬಲ್ ಟೀ ಸಿಗ್ತೈತಿ. ಇದು ನೋಡ್ರಿ ಇಲ್ಲಿರುವ ಕ್ಲಿನಿಕ್, ಅಂದ್ರ N H I insurance card ಇರ್ತೈತಲ್ಲ, ಅವೆಲ್ಲ ಕವರ್ ಆಗ್ತಾವ ಅದ್ರೊಳಗ. ಇದು ನೋಡ್ರಿ ಮೆಡ್ ಪ್ಲಸ್. ಫಸ್ಟ್ ಅಲ್ಲಿ ಹೋಗಿದ್ದೆ, ಅವರು ಕಾಸ್ಮೀಡ್ ಒಳಗೆ ಇರ್ತೈತಿ ಅಂತ ಹೇಳಿದ್ರ, ಸೊ ಅಲ್ಲಿ ಹೋಗಿ ತಗೊಂಬಂದೆ.
ಇಲ್ಲಿ ನೋಡ್ರಿ, ನಮ್ಮ ಮನೆ ಸಮೀಪನ ಒಂದು ಕನ್ಸ್ಟ್ರಕ್ಷನ್ ಚಾಲು ಆಗ್ಬಿಟ್ಟೈತಿ. ಫುಲ್ ಸೌಂಡ್ ಮಾಡ್ತಿರ್ತಾರ. ಅಂದ್ರೆ ಅದು ಇನ್ನೂ ಬೇಸ್ ಲೆವೆಲ್ಗೆ ಇದು ಮಾಡತ್ತಾರಲ್ಲ, ಅದಕ್ಕೆ ಸ್ವಲ್ಪ ಸೌಂಡ್ ಮಾಡ್ತಿರ್ತೈತಿ. ಆದ್ರೆ ಇವ್ರದ್ದು ಕನ್ಸ್ಟ್ರಕ್ಷನ್ ಒಂಥರ ಡಿಫ್ರೆಂಟ್ ಐತಿ. ಫುಲ್ ಏನೋ ಐರನ್ ರಾಡ್ ಎಲ್ಲ ಒಳಗೆ ಪಿಲ್ಲರ್ ಕೆಳಗಡೆ ಹೋಗಿಸ್ತಾರ. ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಜೆ ಸಿ ಬಿ ಇವೆಲ್ಲ ಬಂದಾವ. ಗಾಳಿ. ಈಗ ಹನ್ನೊಂದು. ಇಲ್ಲಿ ನೋಡ್ರಿ, ನಮ್ಮ ಮನಿ ತಕ್ಕ ಕನ್ಸ್ಟ್ರಕ್ಷನ್ ನಡ್ದೈತಿ. ಎಷ್ಟು ದೊಡ್ಡ ದೊಡ್ಡ ಇವು ಇದಾವ ನೋಡ್ರಿ. ಅದೆಲ್ಲ ಹೆಂಗ ಡ್ರಿಲ್ ಮಾಡಾದೈತಿ. ಆಮೇಲೆ ಅದ್ರ ಒಳಗ ಐರನ್ ರಾಡ್ ಏನೋ ಹಾಕ್ತಾರ. ಇಲ್ಲಿ ಅರ್ಥ್ಕ್ವಿಕ್ ಎಲ್ಲ ಆಗ್ತಿರ್ತಾವಲ್ಲ, ಸೊ ಅದ್ರ ಸಂಬಂಧ ಒಂದ್ ಸ್ವಲ್ಪ ಅರ್ಥ್ಕ್ವಿಕ್ ಪ್ರೂಫ್ ಕನ್ಸ್ಟ್ರಕ್ಷನ್ ಕಟ್ತಾರ ಅನ್ಸುತ್ತ. ಸೊ ಏನಾದ್ರು ಅರ್ಥ್ಕ್ವಿಕ್ ಆದ್ರೂನು ಅದು ಬಿಲ್ಡಿಂಗ್ ಅಷ್ಟು ಅಳಗಾಡ್ಬೇಕು, ಕೆಳಗಡೆಯಿಂದ ಬೇಸ್ ಹಂಗೆ ಇರಬೇಕು, ಆ ಥರ ಕಟ್ತಾರ. ಸೊ ಈಗ ಮನೆಗೆ ಬಂದೆ. ಸೊ ಮತ್ತೆ ಆಮೇಲೆ ಸಿಗ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಕನ್ಸ್ಟ್ರಕ್ಷನ್ ಹೆಂಗ್ ಮಾಡತ್ತಾರ. ಇಲ್ಲೇ ಮನಿಯೊಳಗಿಂದನ ಕಾಣ್ತೈತಿ, ಅಂದ್ರೆ ಮನಿ ಸೈಡ್ನ ಐತಲ್ಲ ಅದಕ್ಕೆ. ನೋಡ್ರಿ, ಸೈಡ್ ಎಲ್ಲ ಅವರು ಐರನ್ ಒಂದು ಫುಲ್ ದೊಡ್ಡದು ರಾಡ್ ಎಲ್ಲ ಫುಲ್ ಒಳಗೆ ಹಾಕಿದ್ರ. ಫಸ್ಟ್ ಇದು ಡ್ರಿಲ್ ಮಾಡ್ತೈತಿ, ಆಮೇಲೆ ಅದನ್ನ ಹಾಕ್ತಾರ. ಇದು ನೋಡ್ರಿ, ಆಮೇಲೆ ಅದ್ರ ಒಳಗಡೆ ಹಾಕ್ತಾರ. ಇಲ್ಲೇ ನೋಡ್ರಿ, ಹಾಸ್ಪಿಟ್ಲಿಗೆ ಬಂದಿದ್ದು. ಸೊ ಇಲ್ಲಿ ಹಾಸ್ಪಿಟ್ಲ್ ಹೆಂಗಿರ್ತಾವಂತ ತೋರಿಸ್ತೀನಿ ನಿಮ್ಗೆ. ತನ್ವಿಗೆ ಒಂದು ಸ್ವಲ್ಪ ಅದು ಐಸ್ ತೋರ್ಸೋದಿತ್ತು, ಅದಕ್ಕೆ ಬಂದಿದ್ವಿ ಇಲ್ಲಿ. ರೇಯಾಂಶ ಇಲ್ಲೇ ಹುಟ್ಟಿದ್ದ. ಇದು ಗೌರ್ಮೆಂಟ್ ಹಾಸ್ಪಿಟಲ, ಸಿಂಚು ಮೆಕ್ಕೆ ಮೆಮೋರಿಯಲ್ ಹಾಸ್ಪಿಟಲ್ ಅಂತ ನೋಡ್ರಿ. ಸಿಂಚು ಮೆಕ್ಕೆ ಮೆಮೋರಿಯಲ್ ಹಾಸ್ಪಿಟಲ್ ಅಂತ. ಇಲ್ಲಿ ಒಳಗಡೆ ಸೆವೆನ್ ಲೆವೆನ್ ಐತಿ. ಇದು ನೋಡ್ರಿ, ಕೆಳಗಡೆ ಇಲ್ಲಿ ರಿಸೆಪ್ಷನ್ ಇದೆಲ್ಲ ಐತಿ. ಮ್ಯಾಲ ಹೊಂಟಿದ್ವಿ ನಾವು. ಹ್ಮ್ ಪರ್ಮಿಷನ್. ಈ ಕಡೆ ಎಲ್ಲ ಹಿಂಗ ಕ್ಲಿನಿಕ್ ಇದಾವ.
ಇದು ನೋಡಿ ಕಣ್ಣಿಂದ ಇಲ್ಲಿ ಹಿಂಗೆ ಇಟ್ಟಿರ್ತಾರೆ. ಇದು ಬಿ ಪಿ ಮತ್ತು ವೇಟ್ ಎಲ್ಲ ಚೆಕ್ ಮಾಡಕ್ಕೆ. ಇಲ್ಲಿ ನೋಡ್ರಿ, ಕ್ಲಿನಿಕ್ಕಿಗೆ ಬಂದ್ಮೇಲೆ ಫಸ್ಟ್ ಇಲ್ಲಿ ಹೆಲ್ತ್ ಕಾರ್ಡ್ ಇರ್ತೈತಿ, ಅದನ್ನ ಹಿಂಗೆ ಇನ್ಸರ್ಟ್ ಮಾಡ್ಬೇಕು. ಆಮೇಲೆ ಇಲ್ಲಿ ನಮ್ದು ಹೆಸರು ತೋರಿಸ್ತೈತಿ, ತನ್ವಿ ರೇಯಾಂಶ್ ಅಂತ. ಇಲ್ಲಿ ಅದು ಎ ಇರ್ತೈತಲ್ಲ, ಅದನ್ನು ಓ ಅಂತ ಬರೀತಾರೆ, ಯಾಕೆ ಗೊತ್ತಿಲ್ಲ ಇಂಗ್ಲೀಷ್ ಒಳಗೆ. ತನ್ವಿ ಆಗೈತಲ್ಲ ಅದು. ಹ್ಞೂ ನೋಡಿ, ಎ ಮತ್ತು ತನ್ವಿ ಎರಡು ಓ ಆಗಿಬಿಡ್ತಾವೆ. ಸೆಕೆಂಡ್ ಲೆಟ್ರ್ ಏನೋ ಅವರು ಎ ಇದ್ದಿದ್ದ ಓ ಮಾಡಿದಾರೆ. ರೋಯಾಂಶ್ ಎಲ್ಲರದು ಸೆಕೆಂಡ್ ಲೆಟ್ರ್ ಓ ಮಾಡಿದಾರೆ, ಯಾಕೆ ಗೊತ್ತಿಲ್ಲ ಅದು.
Language.
ಇದು ನೋಡ್ರಿ, ಆಯ್ದು ಚೆಕ್ ಮಾಡೋದು ಮಷಿನ್ ಅನ್ಸುತ್ತೆ. ಇಲ್ಲಿ ತನ್ವಿ ನೀರು ಕುಡಿಯಾಕತ್ತಾಳ. ಇಲ್ಲಿ ಹೆಂಗೆ ಇಟ್ಟಿರ್ತಾರೆ ನೋಡ ನೀರು. ಇಲ್ಲಿ ಒಂದು ಪೇಪರ್ ಕಪ್ಸ್ ಇರ್ತಾವೆ ಈ ಥರ. ವಾರ್ಮ್ ತಗೋ. ಇಲ್ಲಿ ವಾರ್ಮ, ಕೋಲ್ಡ ಆ್ಯಂಡ್ ಹಾಟ್ ಇರ್ತಾವೆ. ಸೊ ಹಂಗೆ ಕುಡಿಯೋದು. ಆಮೇಲೆ ಇಲ್ಲಿ ಡಸ್ಟ್ಬಿನ್ ಒಳಗೆ ಹಾಕ್ಬಿಡೋದು. ವೇಟ್ ಚೆಕ್ ಮಾಡ್ಬೇಕಾ? Twenty nine.
Yeah, that's your job.
ನೀನು ಮಾಡ್ರಿ ಅಂಶ್.
Oh, yes, yes. 弟弟来来。十五。
ಫಿಫ್ಟೀನ್ ಆಯಿತು. ರೇಯಾಂಶ್, ನಿಂಗೂ ತೋರ್ಸೋದೈತಿ.
No.
Only ಅಕ್ಕ.
Huh. It's no. It's bad.
Ranch, there movie inside.
Hmm?
Inside movie. You want to watch movie? Like this. So five minutes, okay? They'll show you movie, okay? Wait. House. It's a V R, Ryan.
Hmm?
Okay. So thank you.
ಏನು ತಗೊಂಡಿ?
有认识他吗？
ಓ.
ಅಲ್ಲಿ ನೋಡಲ್ಲಿ. ಓಕೆ.
ಇದು ನೋಡ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ ಎಷ್ಟು ಕ್ಲೀನ್ ಐತಿ. ಇಲ್ಲೆಲ್ಲ ಬಂದಾಗೈತೆ. ಇದು ನೋಡ್ರಿ ಕ್ಲಿನಿಕ್, ಅದು ಬಂದಾಗೈತಿ. ಇಲ್ಲೆಲ್ಲ ಕಡೆ ಈ ಥರ ಇಟ್ಟಿರ್ತಾರೆ ಎಲ್ಲ.
ಅಂತ ತನ್ವಿ.
ಪ್ರೆಸ್ ಮಾಡ್ತಾನೆ ತಡಿನ. ಇಲ್ಲಿ ಇಲ್ಲಿ ಕೋಲ್ಡ ವಾರ್ಮ ಹಿಡ್ಕೋ ಬಂದು. ಹ್ಞೂ ಕುಡಿ. ಸಾಕು. ಹ್ಞೂ
It's me.
ಹ್ಞೂ ಡಸ್ಟ್ಬಿನ್. ಇದು ನೋಡ್ರಿ ಕಣ್ಣಿಂದ. ಆಮೇಲೆ ಮತ್ತು ಈ ಕಡೆ ಎಲ್ಲ ಅದಾವ, ಎಲ್ಲ ಖಾಲಿ ಆಗಿಬಿಡ್ತಲ್ಲ ಏಯ್ಟ್ ಥರ್ಟಿಗೆ. ನೈನ್ ಓ ಕ್ಲಾಕ್ದಿಂದ ಎಮರ್ಜೆನ್ಸಿ ಸ್ಟಾರ್ಟ್ ಆಗ್ತೈತಿ. ಸೊ ಇಲ್ಲಿ ನೋಡ್ರಿ ಎ ಟಿ ಎಮ್, ಬೇರೆ ಬೇರೆ ಬ್ಯಾಂಕಿದು ಮೂರು ಇದಾವ. ಇಲ್ಲಿ ನೋಡ್ರಿ ಯಾರೂ ಇಲ್ಲ, ಎಲ್ಲ ಖಾಲಿ ಆದ್ರೂ ನಮ್ದು ಲಾಸ್ಟ್.
Yep. Y
ಇಲ್ಲಿ ಡಾಕ್ಟರ್ ಇರ್ತಾರ. ಇಲ್ಲಿ ಅದು ಕಣ್ಣಿಂದೆಲ್ಲ ಚೆಕ್ ಮಾಡಿದರು.
Yeah. Yeah.
ಇಲ್ಲಿ ನೋಡ್ರಿ ಯಾವ್ದಾರ ಒಂದು ಸರ್ಜರಿ ರೂಮ್ ಐತಿ. ಇದು ನೋಡ್ರಿ ಈ ಥರ ಇಲ್ಲಿ ಮಷಿನ್ ಇರ್ತೈತಿ, ನಾವು ಬಂದು ಬೇಕಾದ್ರೆ ಅಪಾಯಿಂಟ್ಮೆಂಟ್ ತೊಗೋಬೋದು. ಇಲ್ಲಿ ನಮ್ದು ಹೆಲ್ತ್ ಕಾರ್ಡ್ ಇರ್ತೈತಲ್ಲ, ಅದನ್ನ ಇಲ್ಲಿ ಹಾಕೋದ. ಆಮೇಲೆ ಇಲ್ಲಿ ಅದು ನಂಬರದಿಂದ ರಿಜಿಸ್ಟರ್ ಆಗ್ತೈತದ. ಇಲ್ಲಿ ಮೆಡಿಕಲ್ ಇನ್ಫಾರ್ಮೇಷನ, ಇದೇನು ವಾರ್ಡ್ ರಿಸರ್ವೇಷನ್ ಮಾಡ್ಕೋಬೋದು, ರಿನ್ಯೂ I C card ಇದು ನೋಡ್ರಿ ರಿಜಿಸ್ಟರ್ ಮಾಡ್ಕೋಬೋದು. ಮತ್ತು ಕ್ರೋನಿಕ್ ಮೆಡಿಸಿನ್ ಈ ಥರ. ನಾಳೆ ಸ್ಕೂಲ್ ಐತಿ.
Monday.
ಹ್ಞೂ
I'm so close.
ಈ ಕಡೆ ಬಾರ ಅಂಶು. ಇದು ಎಮರ್ಜೆನ್ಸಿ ಅದ. ಈ ಕಡೆದು ಒ ಪಿ ಡಿ ಎಲ್ಲ ಓನ್ಲಿ ನೈನ್ ಓ ಕ್ಲಾಕ್ ತನಕ ಅಷ್ಟ. ಆಮೇಲಿಂದ ನೈನ್ ಓ ಕ್ಲಾಕ್ ಮುಂದೆ ಎಮರ್ಜೆನ್ಸಿ ಸ್ಟಾರ್ಟ್ ಆಗ್ತೈತಿ. ಇಲ್ಲಿ ಬಂದ ಮೆಡಿಸಿನ್ ತೊಗೋಬೇಕು, ಬಂದ ಟೋಕನ್ ತೊಗೋಬೇಕು. ಆಮೇಲೆ ಇಲ್ಲಿ ನಮ್ಮ ನಂಬರ್ ಯಾವ್ದು ಬರ್ತಿರ್ತೈತಲ್ಲ ಅದು ಇಲ್ಲಿ ಕ್ಯಾಶ್ ಪೇ ಮಾಡೋದು. ಆಮೇಲೆ ಈ ಸೈಡ ಮೆಡಿಸಿನ್ ಕೊಡ್ತಾರೆ, ಈ ಸೈಡ್ ಮೆಡಿಸಿನ್ ಕೊಡ್ತಾರೆ. ಇಲ್ಲಿ ಫಸ್ಟ್ ಕ್ಯಾಪ್ ಕ್ಯಾಶ್ ಪೇ ಮಾಡಬೇಕು. ಇಲ್ಲಿ ನೋಡ್ರಿ ಮತ್ತೆಲ್ಲ ಇವು ಒ ಪಿ ಡಿಗಳ ಎಲ್ಲ ಕಡೆ ಈ ಥರ ಇಟ್ಬಿಟ್ಟಿರ್ತಾರೆ ಅವ್ರು. ಇದು ಬಿ ಪಿ ಚೆಕ್ ಮಾಡೋದು, ಆಮೇಲೆ ಇದು ವೇಟ್ ಚೆಕ್ ಮಾಡೋದು.
Wait.
ಇಲ್ಲಿ ನೋಡ್ರಿ, ವಾಟರ್ನು ಇಟ್ಟಿರ್ತಾರ. ಈಗ ಇಲ್ಲಿ ಬಿಲ್ ಪೇ ಆದಮೇಲೆ ಈ ಕಡೆ ಹೋಗಿ ಮೆಡಿಸಿನ್ ತೊಗೋಬೇಕು. ಮೆಡಿಸಿನ್ ಎಲ್ಲ ಕನ್ಸಲ್ಟೇಷನ್ ಒಳಗೆ ಬರ್ತೈತಿ, ಮತ್ತೆ ಎಕ್ಸ್ಟ್ರಾ ಪೇ ಮಾಡೋದಿಲ್ಲ ಮೆಡಿಸಿನ್ಗೆ. ಮೆಡಿಸಿನ್ ಕೊಡ್ತಾರ. ನಾವು ಬ್ಯಾಕ್ ಸೈಡಿಂದ ಎಂಟ್ರಿ ಆಗಿದ್ವಿ. ಇದು ನೋಡ್ರಿ, ಮೇನ್ ಎಂಟ್ರೆನ್ಸ್ ಈ ಕಡೆ ಐತಿ. ಹೊರಗೆ ಭಾಳ ಕೋಲ್ಡ್ ಐತಿ. ಸೊ ಈಗ ನೋಡ್ರಿ, ಇಲ್ಲೆಲ್ಲ ಖಾಲಿ ಆಗಿಬಿಟ್ಟೈತಿ. ಅದು ಎಮರ್ಜೆನ್ಸಿ ಅಷ್ಟೇ ಸ್ಟಾರ್ಟ್ ಇರ್ತೈತಿ ಇವಾಗ. ಇವಾಗ ನೋಡ್ರಿ, ಹೊಂಟ್ವಿ. ಲೇಟ್ ಆಯ್ತು, ಒಂಬತ್ತು ಗಂಟೆ. ನಾಳೆ ಮತ್ತು ತನ್ವಿದ್ ಸ್ಕೂಲ್ ಐತಿ, ಹೌದಿಲ್ಲ?
ಹ್ಮ್.